ವಿದ್ಯಾರ್ಥಿಗಳೇ, ವರ್ಗ ಸಮೀಕರಣದ ಒಂದು ಲೆಕ್ಕವನ್ನು ನೋಡೋಣ. ಎರಡಂಕೆಯ ಒಂದು ಸಂಖ್ಯೆಯ ಅಂಕೆಗಳ ಮೊತ್ತ ಒಂಬತ್ತು ಆಗಿದೆ. ಈ ಸಂಖ್ಯೆಯ ಅಂಕೆಗಳನ್ನು ಅದಲು ಬದಲು ಮಾಡಿದಾಗ ದೊರೆಯುವ ಸಂಖ್ಯೆಯು ಮೂಲ ಸಂಖ್ಯೆಯ ಎರಡರಷ್ಟಕ್ಕಿಂತ ಒಂಬತ್ತು ಕಡಿಮೆ ಇದೆ. ಮೂಲ ಸಂಖ್ಯೆಯನ್ನ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎರಡಂಕೆ ಸಂಖ್ಯೆ ಅಂದ್ರೆ ಮೊದಲನೇದಾಗಿ ನಮಗೆ ಒಂದು ಅಂಕೆ ಸಂಖ್ಯೆ ಅಂದ್ರೆ ಇದು ಬರೀ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಆಗುತ್ತೆ. ಅದೇ ನಾವು ಎರಡಂಕೆ ಸಂಖ್ಯೆ ತಗೊಂಡಾಗ ಅದು ಹತ್ತು ಅಂತ ಇಟ್ಕೊಂಡ್ರೆ ಅಥವಾ ಇಪ್ಪತ್ತು ಅಥವಾ ಇಪ್ಪತ್ತೈದು ಅಂತ ತಗೊಂಡ್ರೆ ಐದು ಅಂತಕ್ಕಂಥದ್ದು ಬಿಡಿ ಸ್ಥಾನದಾಗಿರ್ತಕ್ಕಂಥದ್ದು, ಇದು ಹತ್ತರ ಸ್ಥಾನದಾಗಿರ್ತಕ್ಕಂಥ ಸಂಖ್ಯೆ ಆಗುತ್ತೆ. ಹಾಗಾಗಿ ಇದನ್ನ ನಾವು ಎರಡಂಕೆಯ ಸಂಖ್ಯೆ ಅಂತಂದೇಳಿ ತಗೊಳ್ತೀವಿ. ಇಲ್ಲಿ ಮೂಲ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾನೆ. ಇಲ್ಲಿ ಬಿ ಮೂಲ ಸಂಖ್ಯೆಯನ್ನ ತಗೊಳ್ಳೋದಿಕ್ಕೆ ನಾವೇನ್ ಮಾಡೋಣ, ಆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯನ್ನ ಬಿಡಿ ಸ್ಥಾನದ ಒಂದು ಸಂಖ್ಯೆ, ಹತ್ತರ ಸ್ಥಾನದ್ದು ಅಥವಾ ದಶ ಸ್ಥಾನದ ಒಂದು ಸಂಖ್ಯೆ ಅಂತ ಇಟ್ಕೊಳ್ಳೋಣ. ಈಗ ಮೊದಲನೇದಾಗಿ ಬಿಡಿ ಸ್ಥಾನದ ಸಂಖ್ಯೆ ವೈ ಅಂತ ಇಟ್ಕೊಳ್ಳೋಣ. ಹಾಗೇನೆ ಹತ್ತರ ಸ್ಥಾನದ ಸಂಖ್ಯೆ ಎಕ್ಸ್ ಆಗಿರಲಿ. ಅವಾಗ ಏನಾಗುತ್ತೆ, ಎರಡಂಕೆಯ ಎರಡಂಕೆಯ ಮೂಲ ಸಂಖ್ಯೆ ಮೂಲ ಸಂಖ್ಯೆ ಏನಾಗುತ್ತೆ, ಹತ್ತರ ಸ್ಥಾನದಾಗಿರೋದು ಎಕ್ಸ್, ಹಾಗಾಗಿ ಹತ್ತು ಎಕ್ಸ್ ಆಗುತ್ತೆ. ವೈ ಇದು ಬಿಡಿ ಸ್ಥಾನದಾಗಿರ್ತಕ್ಕಂಥ ಸಂಖ್ಯೆ ಆಯಿತು. ನೆಕ್ಸ್ಟ್ ಮೂಲ ಸಂಖ್ಯೆ ಎರಡರಷ್ಟಕ್ಕಿಂತ ಒಂಬತ್ತು ಸ ಕಡಿಮೆ ಇದೆ ಅಂತ ಕೇಳಿದಾನೆ. ಹಾಗೇನೆ ಅಂಕೆಗಳನ್ನು ಅದಲು ಬದಲು ಮಾಡಿದಾಗ ಅಂತ ಕೊಟ್ಟಿರ್ತಕ್ಕಂಥದ್ದು. ಪ್ರಶ್ನೆಯ ಪ್ರಕಾರ ಯಾವುದು ನಮಗೆ ಎಕ್ಸ್ ಮತ್ತು Y, X plus Y is equal to nine ಇದೆ. ಹಾಗೆಯೇ ಮೂಲ ಸಂಖ್ಯೆ ಎರಡರಷ್ಟಕ್ಕಿಂತ ಇಲ್ಲಿ ನಾವು ತಗೊಳ್ತಕ್ಕಂಥದ್ದು ಹತ್ತರ ಸ್ಥಾನದ ಸಂಖ್ಯೆ ಅಂದರೆ ಎಕ್ಸ್ is equal to ಈ ಥರನೂ ಬರ್ಕೊಳ್ಳೋಣ, ನೈನ್ ಮೈನಸ್ ವೈ ಅಂತ ಇಟ್ಕೊಳ್ಳೋಣ. ಈಗ ನಾವು ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದ್ರೆ ಮೂಲ ಸಂಖ್ಯೆ ಎರಡರಷ್ಟಕ್ಕೆ ಸಂಖ್ಯೆಗಳನ್ನು ಅದಲು ಬದಲು ಮಾಡಿದಾಗ ಅಂತ ಇದೆ. ಹಾಗಾದ್ರೆ ಇಲ್ಲಿ ಮೊದಲನೇ ಸಂಖ್ಯೆ ನಮಗೆ ಹತ್ತು ಎಕ್ಸ್ ಪ್ಲಸ್ ವೈ, ಇದು ಎರಡರಷ್ಟಕ್ಕಿಂತ ಒಂಬತ್ತು ಕಡಿಮೆ ಇದೆ.
ಹಾಗೆಯೇ ಮೂಲ ಸಂಖ್ಯೆ ಯಾವುದು? ಹತ್ತು ಎಕ್ಸ್ ಪ್ಲಸ್ ವೈ ಆಯಿತು. ಇಲ್ಲಿ ನಾವು ಸುಲಭೀಕರಿಸಿದರೆ ಎರಡು ಇಂಟು ಹತ್ತು ಹತ್ತು ಇಪ್ಪತ್ತು ಎಕ್ಸ್ ಪ್ಲಸ್ ಎರಡು ಇಂಟು ವೈ ಎರಡು ವೈ ಮೈನಸ್ ನೈನ್ ಹತ್ತು ಎಕ್ಸ್ ಪ್ಲಸ್ ವೈ ಆಯಿತು. ಈಗ ಇದನ್ನು ನಾವು ತಗೊಳ್ಳೋದಾದರೆ ಇಪ್ಪತ್ತು ಎಕ್ಸು ಪ್ಲಸ್ ಎರಡು ವೈ ಹತ್ತು ಎಕ್ಸ್ ಇದೆ. ಇಲ್ಲಿ ನಾವು ತಗೊಳ್ತಕ್ಕಂಥ ಸಂಖ್ಯೆಯನ್ನು ಇಪ್ಪತ್ತು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ನೈನ್. ಇಲ್ಲಿ ನೋಡಿದರೆ ಎಕ್ಸ್ ಬೆಲೆ ಒಂಬತ್ತು ಮೈನಸ್ ವೈ ಇದೆ. ಆ ಎಕ್ಸ್ ಬೆಲೆನ ಇಲ್ಲಿಗೆ ಹಾಕೊಳ್ಳೋಣ. ಇಪ್ಪತ್ತು ನೈನ್ ಮೈನಸ್ ವೈ. ಯಾಕೆ ಅಂತಂದು ಹೇಳಿದ್ರೆ ಎರಡು ಚರಾಕ್ಷರಗಳಿರೋದ್ರಿಂದ ಒಂದು ಚರಾಕ್ಷರದ ಬೆಲೆಯನ್ನು ತಗೊಳ್ಳೋಣ. ಹತ್ತು ಎಕ್ಸ್, ಹತ್ತು ಎಕ್ಸ್ ಅಂತಂದು ಹೇಳಿದರೆ ಇಲ್ಲಿ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದು ಹೇಳಿದ್ರೆ ಸಂಖ್ಯೆ ಅದಲು ಬದಲು ಮಾಡಿದಾಗ ವೈ ಇರೋದು ನಮಗೆ ಹತ್ತು, ಯಾವುದು ಬಿಡಿ ಸ್ಥಾನದಾಗಿರೋದು ಹತ್ತು ಸ್ಥಾನಕ್ಕೆ, ಹತ್ತು ಸ್ಥಾನದಾಗಿರೋದು ಬಿಡಿ ಸ್ಥಾನಕ್ಕೆ ಬರ್ತಕ್ಕಂಥದ್ದು. ಹತ್ತು ವೈ ಪ್ಲಸ್ ಎಕ್ಸ್, ಹತ್ತು ವೈ ಪ್ಲಸ್ ಎಕ್ಸ್, ಹತ್ತು ವೈ ಪ್ಲಸ್ ಎಕ್ಸ್ ಸ್ಥಾನದಾಗಿರ್ತಕ್ಕಂಥದ್ದು ನೈನ್ ಮೈನಸ್ ವೈ. ಅಲ್ಲಿಗೆ ಗುಣಿಸ್ಕೊಂಡ್ರೆ ಒಂಬತ್ತೆರಡು ಹದಿನೆಂಟು, ನೂರ ಎಂಬತ್ತು, ಇಪ್ಪತ್ತು ವೈ ಪ್ಲಸ್ ಎರಡು ವೈ ಮೈನಸ್ ನೈನ್ ಹತ್ತು ವೈ ಪ್ಲಸ್ ಒಂಬತ್ತು ಮೈನಸ್ ವೈ ಆಯಿತು. ಈಗ ಇದನ್ನು ನಾವು ಸುಲಭೀಕರಿಸಿಕೊಂಡ್ರೆ ಒನ್ ಏಯ್ಟಿ ಮೈನಸ್ ಇಪ್ಪತ್ತು ಪ್ಲಸ್ ಎರಡು ವೈ ಅಂದರೆ ಹದಿನೆಂಟು ವೈ ಆಯಿತು. ಮೈನಸ್ ನೈನ್ ಇದನ್ನು ಈ ಕಡೆ ತೊಗೊಂಬಂದ್ಬಿಡೋಣ. ಮೈನಸ್ ಹತ್ತು ವೈ ಮೈನಸ್ ಒಂಬತ್ತು plus y is equal to zero. ಅಲ್ಲಿಗೆ ನೂರ ಎಂಬತ್ತು, ಇಲ್ಲಿ ಹ ಮೈನಸ್ ಹತ್ತು ವೈ ಇದೆ, ಪ್ಲಸ್ ವೈ ಇದೆ, ಎಂಟು ವೈ ಆಯಿತು. ಇಲ್ಲಿಗೆ ಹದಿನೆಂಟು ಎಂಟು ಇವೆರಡನ್ನೂ ನಾವು ತಗೊಳ್ಳೋದಾದರೆ ಮೈನಸ್ ಹತ್ತು ಇಪ್ಪತ್ತೆಂಟು, ಇಪ್ಪತ್ತೆಂಟರಾಗ ಒಂದು ಕಳೆದ್ರೆ ಇಪ್ಪತ್ತೇಳು ವೈ ಆಗುತ್ತೆ. ಮೈನಸ್ ಇಪ್ಪತ್ತೇಳು ವೈ ಮೈನಸ್ ಒಂಬತ್ತು ಮೈನಸ್ ಒಂಬತ್ತು ಮೈನಸ್ ಹದಿನೆಂಟು is equal to zero ಆಯಿತು. ಈಗ ನಾವು ಮೈನಸ್ ಇಪ್ಪತ್ತೇಳು ವೈ ಇಲ್ಲೇ ಇಟ್ಕೊಳ್ಳೋಣ. ಈ ಹದಿನೆಂಟನ್ನು ಈ ಕಡೆಗೆ ಹಾಕೋಣ, ಇದನ್ನು ಕೂಡ ಈ ಕಡೆಗೆ ಹಾಕೋಣ. ಅವಾಗ ಮೈನಸ್ ಆಗುತ್ತೆ. ಮೈನಸ್ ಇಪ್ಪತ್ತೇಳು ವೈ, ಎಂಟು ಇದೆ, ಹತ್ತರಾಗ ಎಂಟು ಕಳೆದ್ರೆ ಎರಡಾಯಿತು, ಏಳರಾಗ ಒಂದು ಕಳೆದ್ರೆ ಆರು, ಒಂದು ನೆಗೆಟಿವ್ ಆಯಿತು. ಅಲ್ಲಿಗೆ ನೆಕ್ಸ್ಟು ಇಲ್ಲಿ ನಮಗೆ ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡಿಬಿಡೋಣ. ಕ್ಯಾನ್ಸಲ್ ಮಾಡಿದರೆ ಇಪ್ಪತ್ತೇಳು y is equal to one sixty two ಆಯಿತು. Y is equal to one sixty two by ಇಪ್ಪತ್ತೇಳು. ಅಲ್ಲಿಗೆ ಏನು ಬರುತ್ತೆ ನಮಗೆ? ಇಪ್ಪತ್ತೇಳರಿಂದ ಭಾಗಿಸಿದರೆ ಇಪ್ಪತ್ತೇಳು ಒಂದ್ಲೆ, ಇಪ್ಪತ್ತೇಳು ಆರ್ಲೆ, ಅಂದರೆ ಟ್ವೆಂಟಿ ಸೆವೆನ್ ಇಂಟು ಸಿಕ್ಸ್, ಏಳು ಆರು ನಲವತ್ತೆರಡು, ನಾಲ್ಕು ದಶಕ ಆರು ಎರಡಲೆ ಹನ್ನೆರಡು, ನಾಲ್ಕು ಹದಿನಾರು, ನೂರ ಅರವತ್ತೆರಡು. ಅಲ್ಲಿಗೆ y is equal to six ಆಯಿತು. ಅಂದರೆ ವೈನ ಬೆಲೆ ಯಾವುದು? ಹತ್ತರ ಸ್ಥಾನದಾಗಿರ್ತಕ್ಕಂಥದ್ದು, ಬಿಡಿ ಸ್ಥಾನದಾಗಿರ್ತಕ್ಕಂಥದ್ದು ಸಿಕ್ತು. ಈಗ ಬೆಲೆಯನ್ನು ತಗೊಳ್ಳೋದಾದರೆ ಇನ್ನೊಂದನ್ನು ತಗೊಳ್ಳೋಣ. X plus y is equal to nine. ಇಲ್ಲಿ ನಮಗೆ ವೈ ಬೆಲೆ ಸಿಕ್ಕಿದೆ. X plus six is equal to nine, x is equal to nine minus six, x is equal to ಒಂಬತ್ತರಾಗ ಆರು ಕಳೆದ್ರೆ ಮೂರಾಯಿತು. ಅಲ್ಲಿಗೆ ಮೂಲ ಸಂಖ್ಯೆ, ಎರಡು ಅಂಕೆಯ ಮೂಲ ಸಂಖ್ಯೆ ತಗೊಳ್ಳೋದಾದರೆ ಮೂಲ ಸಂಖ್ಯೆ ಹತ್ತು x plus y is equal to ಹತ್ತು ಇಂಟು ಮೂರು ಪ್ಲಸ್ ಆರು, ಹತ್ತು ಮೂರಲೆ ಮೂವತ್ತು ಪ್ಲಸ್ ಆರು is equal to ಮೂವತ್ತಾರು ಆಯಿತು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.